ಅದಕ್ಕೆ ಸರಿಯಾಗಿ ಚಾನಲ್ ಇಟ್ಟಿಲ್ಲ ಅಂತ ಕಾಣ್ತದೆ ನೀರು.
ಅಲ್ಲ, ಚಾನಲ್ ಮೊದಲು ಬರೋದು ಸರ್.
ಒಂದು ನಿಮಿಷ, ನೀವು ನೀವು ಫೋನ್ ನಂಬರ್ ಬನ್ನಿ.
Six three six four two five seven six double seven.
ಹೆಸರು?
ರವಿ ಅಂತ.
ಇನ್ನೊಂದ್ಸರಿ ನಂಬರ್ ಓದಿ.
Six three six four two five seven six seven seven six seven five seven six double seven.
ಹೌದು ಸರ್.
ವಾಪಸ್ ನಿಮಗೆ ಫೋನ್ ಮಾಡ್ತಾರೆ. ನಿಮ್ದು ಏನಿದೆ ಕ್ಲೀನಾಗಿ ಎಲ್ಲ ಬರೀ ಹೇಳಿ ಅವ್ರಿಗೆ, ರೆಕಾರ್ಡ್ ಮಾಡ್ಕೊಡ್ತಾರೆ. ಆಮೇಲೆ
ಬರೀ ಜೊಂಡು ತುಂಬಿದೆ ಅದರಲ್ಲಿ.
ಅದೇ ನೋಡಿದೆ ಅದನ್ನ. ಈಗ ನೋಡಿದೆ ಅದಕ್ಕೆ ನಂಜುಂಡಪ್ಪನವ್ರು ಎಕ್ಸ್ಪ್ಲೇನ್ ಮಾಡಿದ್ರು ಅದನ್ನ. ಓಕೆ.
ನೀವು ಬಂದಿದ್ರ ಅಂತ.
ಮೈಯೆಲ್ಲ ಬೆವರ್ಕೊಂಡು ಬಂದ್ಬಿಡುತ್ತೆ, ಮನೆ ಸೇರೋ ಎಲ್ಲಿ ಇದಾಗ್ಬಿಡುತ್ತೇನೋ ಅಂತ ಭಯ ಆಗ್ತದೆ ನಮ್ಗೆ.
ಓಕೆ. ಓಕೆ, ಅದನ್ನು ನೀವು ಹೇಳಿದ್ದು ಗಮನದಲ್ಲಿ ಇಟ್ಕೊಳ್ತೀವಿ. ಏ, ನೀವು ಫೋನ್ ನಿಮ್ಮ ಫೋನ್ ನಂಬರ್ ಹೇಳಮ್ಮ.
ನಂದ double nine zero eight
Double nine eight zero eight
three hundred.
Radha Murali.
Main ಯಾವ
ಆಮೇಲೆ ಅಲ್ಲಿ ಬಂದಾಗ ನೀವು ಹೇಳಿ.
ಯಾವ ಅವಶ್ಯಕತೆ.
ಲೆಡಸಿ ಯಾವ್ದಾದ್ರು ಜಾಗ ನೋಡೋಣ. ಯಾವುದು ಕಂಪ್ಲೀಟ್ ಆಗಿಲ್ಲ. Just make a cover for this shelter. ಯಾಕೆಂದ್ರೆ ಮಳೆ ಗಿಳೆ ಬರುವಾಗ ಮಾಡುವಾಗ ಓಪನ್ ಶೆಲ್ಟರ್ ಒಂದು ಲೇಡೀಸ್
ನೂರು ಟನ್ ಸ್ಕ್ರಾಪ್ ಅವ್ರ ಹತ್ರ ಬಂದಾಗ ಪಾರ್ಕಲ್ಲಿ ಸಿಕ್ಕಿರುತ್ತೆ.
ಅದಕ್ಕೆ ಸರಿಯಾಗಿ ಚಾನಲ್ ಇಟ್ಟಿಲ್ಲ ಅಂತ ಕಾಣ್ತದೆ ನೀರು.
ಅಲ್ಲ, ಚಾನಲ್ ಮೊದಲು ಬರೋದು ಸರ್.
ಒಂದು ನಿಮಿಷ, ನೀವು ನೀವು ಫೋನ್ ನಂಬರ್ ಬನ್ನಿ.
Six three six four two five seven six double seven.
ಹೆಸರು?
ರವಿ ಅಂತ.
ಇನ್ನೊಂದ್ಸರಿ ನಂಬರ್ ಓದಿ.
Six three six four two five seven six seven seven six seven five seven six double seven.
ಹೌದು ಸರ್.
ವಾಪಸ್ ನಿಮಗೆ ಫೋನ್ ಮಾಡ್ತಾರೆ. ನಿಮ್ದು ಏನಿದೆ ಕ್ಲೀನಾಗಿ ಎಲ್ಲ ಬರೀ ಹೇಳಿ ಅವ್ರಿಗೆ, ರೆಕಾರ್ಡ್ ಮಾಡ್ಕೊಡ್ತಾರೆ. ಆಮೇಲೆ
ಬರೀ ಜೊಂಡು ತುಂಬಿದೆ ಅದರಲ್ಲಿ.
ಅದೇ ನೋಡಿದೆ ಅದನ್ನ. ಈಗ ನೋಡಿದೆ ಅದಕ್ಕೆ ನಂಜುಂಡಪ್ಪನವ್ರು ಎಕ್ಸ್ಪ್ಲೇನ್ ಮಾಡಿದ್ರು ಅದನ್ನ. ಓಕೆ.
ನೀವು ಬಂದಿದ್ರ ಅಂತ.
ಮೈಯೆಲ್ಲ ಬೆವರ್ಕೊಂಡು ಬಂದ್ಬಿಡುತ್ತೆ, ಮನೆ ಸೇರೋ ಎಲ್ಲಿ ಇದಾಗ್ಬಿಡುತ್ತೇನೋ ಅಂತ ಭಯ ಆಗ್ತದೆ ನಮ್ಗೆ.
ಓಕೆ. ಓಕೆ, ಅದನ್ನು ನೀವು ಹೇಳಿದ್ದು ಗಮನದಲ್ಲಿ ಇಟ್ಕೊಳ್ತೀವಿ. ಏ, ನೀವು ಫೋನ್ ನಿಮ್ಮ ಫೋನ್ ನಂಬರ್ ಹೇಳಮ್ಮ.
ನಂದ double nine zero eight
Double nine eight zero eight ಏನು ನಿಮ್ಮ ಹೆಸರು ಹೇಳಿ? ರಾಧಾ ಮುರಳಿ.
ಮೇನು ಯಾವ
ಆಮೇಲೆ ಅಲ್ಲಿ ಬಂದಾಗ ನೀವು ಹೇಳಿ.
ಯಾವ ಅವಶ್ಯಕತೆ.
ಅಲ್ಲಿ ತೋರಿಸಿ, ಲೆಟಸಿ ಯಾವ್ದಾದ್ರು ಒಂದು ಜಾಗ ನೋಡೋಣ. ಕಮಿಷನರ್,
ಯಾವುದು ಕಂಪ್ಲೀಟ್ ಆಗಿಲ್ಲ.
just make a cover for this shelter, ಯಾಕೆಂದ್ರೆ ಮಳೆ ಗಿಳೆ ಬರುವಾಗ ಮಾಡುವಾಗ ಓಪನ್ ಶೆಲ್ಟರ್ ಒಂದು ಲೇಡೀಸ್.
ನೂರು ಟನ್ ಸ್ಕ್ರಾಪ್ ಈ ಪಾರ್ಕಲ್ಲಿ ಸಿಕ್ಕಿರುವಂಥವು.
ಪಾರ್ಕಿಂಗ್ ಮಾಡ್ಕೊಳ್ಳೋಕೆ ಜಾಗ ಮಾಡೋದು ಈ ಪಕ್ಕದ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.